Welcome back to Sushma Kutumba channel. ಯಾರೆಲ್ಲ ನಮ್ಮ ಮನೆ ಕನ್ಸ್ಟ್ರಕ್ಷನ್ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಒಂದು ಮನೆಗೆ ತುಂಬ ಇಂಪಾರ್ಟೆಂಟ್ ಅಂತ ಅಂದರೆ ಪಿಲ್ಲರು. ನಾವು ಬೇಸ್ಮಟ್ಟ ಎಷ್ಟೇ ಹಾಕಿದ್ರೂ ಇವಾಗಿನ ಪಿಲ್ಲರು ತುಂಬ ಅವಶ್ಯಕತೆ ಆಗಿದೆ ಒಂದು ಮನೆಗೆ. ಪಿಲ್ಲರ್ ನಾವು ರೈಸ್ ಮಾಡ್ಕೊತಾ ಮಾಡ್ಕೊತಾ ಹೋಗ್ತಾ ಇದ್ದರೆ ಮನೇನ ನಾವು ಎಷ್ಟು ಫ್ಲೋರ್ ಬೇಕಾದರೂ ಕಟ್ಬೋದು ಅಂತ ಹೇಳ್ತಾರೆ. ಆದರೆ ಪಿಲ್ಲರ್ಗೆ ನಾವು ಹಾಕೋಂಥ ಕಬ್ಬಣ ಮತ್ತು ಮೆಟೀರಿಯಲ್ಸ್ಗಳು, jelly, ಡಸ್ಟು ಮತ್ತು cement ಎಲ್ಲ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗೋಂತಹ ವಿಚಾರ ಆಗುತ್ತೆ. ನಮ್ಮನೆಗೆ ಕೆಲವರು ಹೇಳಿದ್ರು ಪಿಲ್ಲರ್ ಬೇಡ ಅಂತ. ನಾವು ಪಿಲ್ಲರ್ ಕನ್ಸ್ಟ್ರಕ್ಷನ್ ಇರಲೇಬೇಕು ಅಂತ ಹೇಳಿ ನಾವು ಪಿಲ್ಲರ್ನ ಹಾಕಿಸ್ಕೊಂಡಿದ್ದೀವಿ. ಅದೇನೇ ಇರಲಿ ಬಿಡಿ, ಒಬ್ಬರು ಫ್ರೆಂಡ್ಸು ಕಾಮೆಂಟ್ ಮಾಡಿದರು, ಹಾಗಾಗಿ ನಾನು ಈ ವಿಡಿಯೋನ ಮಾಡೋಕ್ಕೆ ಅದು ಕಾರಣ ಆಯಿತು. ನಾನು 12 ಪಿಲ್ಲರ್ಗೆ ಆಗುವಂತಹ ಖರ್ಚು ಅಂತ ಒಂದು ವಿಡಿಯೋನ ಶೇರ್ ಮಾಡಿದೆ. ಆ ವಿಡಿಯೋನು ನಾನು ನೆಕ್ಸ್ಟು ಈ ವಿಡಿಯೋ ಎಂಡ್ ಆದಮೇಲೆ ನೆಕ್ಸ್ಟ್ ವಿಡಿಯೋ ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಆ ವಿಡಿಯೋದಲ್ಲಿ ನೀವು ಫುಲ್ ಡೀಟೇಲ್ ಆಗಿದೆ 12 ಪಿಲ್ಲರ್ಗೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ. ಆ ವಿಡಿಯೋನ ಒಮ್ಮೆ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿ, 12 ಪಿಲ್ಲರು ನಾವು ರೈಸ್ ಮಾಡೋಕ್ಕೆ ಎಷ್ಟು ಕಾಸ್ಟ್ ಆಯಿತು, ಅದರಲ್ಲಿ 6 ಪಿಲ್ಲರ್ಗೆ ಅದರಲ್ಲಿ ಅರ್ಧ ಆಗುತ್ತೆ ಅಂತ ನೀವು ಯಾವತ್ತೂ ತಿಳ್ಕೊಬೇಡಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೂ ಆಗುತ್ತೆ ಫ್ರೆಂಡ್ಸ್. ಇವಾಗ 6 ಪಿಲ್ಲರು 7, 8 ಇವು ಮೂರಕ್ಕೂ ಸ್ವಲ್ಪ ಲಾಟ್ ಆಫ್ ಡಿಫ್ರೆನ್ಸ್ ಏನಿಲ್ಲ, ಸ್ವಲ್ಪ ಅದೇ ವೇರಿಯೇಷನ್ ಆಗುತ್ತೆ. ನೋಡಿ, 6ರಿಂದ 8 ಪಿಲ್ಲರ್ಗೆ ಸ್ವಲ್ಪ ಕಾಸ್ಟ್ ವೈಸಲ್ಲಿ ಒಂದು ಕಬ್ಬಣ ಮತ್ತು ಆವತ್ತಿನ ರೇಟು ಏನಿರುತ್ತೆ ಅದು ಸ್ವಲ್ಪ ವೇರಿ ಆಗುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ವೇರಿ ಆಗಲ್ಲ ಫ್ರೆಂಡ್ಸ್. ಇನ್ನು ಸಿಮೆಂಟಲ್ಲೂ ಅಷ್ಟೇ, ಸಿಮೆಂಟಲ್ಲಿ ಏನು ಯಾವಾಗಲೂ ಒಂದು 5 ರೂಪಾಯಿ ಇಲ್ಲ 10 ರೂಪಾಯಿ ಡಿಫ್ರೆನ್ಸ್ ಬರ್ಬೋದು ಅಷ್ಟೇ. ನೋಡಿ, 6 ಪಿಲ್ಲರ್ಗೆ ಎಷ್ಟು ಖರ್ಚಾಗುತ್ತಪ್ಪ ಅಂತ ಅಂದರೆ ನೋಡಿ, 15 ಮೂಟೆ cement ಬೇಕಾಗುತ್ತೆ. ಅದು 360 ರೂಪಾಯಿ ಹಂಗೆ 4800 ರೂಪಾಯಿ ಆಗುತ್ತೆ. ಹಾಗೆಯೇ 300 kg ಕಬ್ಬಣ ಬೇಕಾಗುತ್ತೆ. 300 kg ಕಬ್ಬಣಕ್ಕೆ 62 ರೂಪಾಯಿ ಅಂತ ಅಂದಂಗೆ 18,600 ರೂಪಾಯಿ ಆಗುತ್ತೆ. ಮತ್ತು jelly ಹಾಗೂ sand ಇದನ್ನು ಅಪ್ರಾಕ್ಸಿಮೇಟಾಗಿ 8,000 ತೊಗೊಂಡಿದ್ದೀನಿ. ಯಾಕಂದರೆ ನಾವು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೇ ಎಲ್ಲ ಒಟ್ಟಿಗೆ ಟೋಟಲಾಗಿ ಹಾಕಿಸ್ಕೊಂಡಿರ್ತೀವಲ್ವ, ಅದರಲ್ಲಿ ಸ್ವಲ್ಪ ಡಿವೈಡ್ ಮಾಡಿ ಡಿವೈಡ್ ಮಾಡಿ ತೊಗೊಂಡ್ರೆ 8,000 ರೂಪಾಯಿ ಎಷ್ಟಾಗುತ್ತೆ. ಹಾಗಾಗಿ ನಾನು jelly ಮತ್ತು ಸ್ಯಾಂಡ್ದು ಕ್ವಾಂಟಿಟಿ ಹೇಳ್ತಾ ಇಲ್ಲ ಫ್ರೆಂಡ್ಸ್. ಮತ್ತು ಬಾರ್ ಬೆಂಡಿಂಗು ನೋಡಿ, 12 ಪಿಲ್ಲರ್ಗೆ ನಾವು 10,000 ರೂಪಾಯಿ ಅಂದ್ರೂ 6 ರಿಂದ 8 ಪಿಲ್ಲರ್ಗೆ 8,000 ರೂಪಾಯಿ ಚಾರ್ಜ್ ಆಗುತ್ತೆ. ಮತ್ತು ಲೇಬರ್ ಚಾರ್ಜಸ್ಸು ನಮಗೆ 12 ಪಿಲ್ಲರ್ಗೆ 10,000 ರೂಪಾಯಿ ಲೇಬರ್ ಚಾರ್ಜಸ್ ಕೊಟ್ಟಿದ್ದೀವಿ. ಅದೇ ಥರ ನಾವು 6 ರಿಂದ 8 ಪಿಲ್ಲರ್ಗೆ 6,000 ರೂಪಾಯಿ ಲೇಬರ್ ಚಾರ್ಜಸ್ನ ಕೊಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ವೇರಿ ಆದ್ರೂ ನಮಗೆ ಟೋಟಲಾಗಿ ಆಗೋಂತಹ ಅಮೌಂಟು 6 ಪಿಲ್ಲರ್ಗೆ 45,400 ರೂಪಾಯಿ ಆಗುತ್ತೆ. 6 ರಿಂದ 8 ಪಿಲ್ಲರ್ಗೆ ಅಪ್ರಾಕ್ಸಿಮೇಟ್ ತೊಗೊಂಡ್ರೆ 50,000 ರೌಂಡ್ ಫಿಗರ್ ಮಾಡ್ಕೋಬೋದು 6 ರಿಂದ 8 ಪಿಲ್ಲರ್ಗೆ. ಇನ್ನು 67,800 ರೂಪಾಯಿ ನಮ್ಮ ಪಿಲ್ಲರ್ ರೈಸು 12 ಪಿಲ್ಲರ್ಗೆ ಕಾಸ್ಟ್ ಆಗಿತ್ತು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ನಾವು ಅಂದರೆ ನಾನು ಆವಾಗ 7 ಅಡಿ ಹೈಟ್ಗೆ ನಾನು ಹೇಳಿದ್ದು ಅಲ್ಲಿವರೆಗೆ ಆಗಿತ್ತು ಅದು. ಇನ್ನು ನೆಕ್ಸ್ಟು cement ಮತ್ತು sand jelly ಇನ್ನೊಂದು ಸ್ವಲ್ಪ ರೈಸ್ ಮಾಡ್ತಾರಲ್ವ, 7 ಅಡಿ ಆದಮೇಲೆ ಇನ್ನೊಂದು 3, 3.5 ಅಡಿ ರೈಸ್ ಮಾಡ್ತಾರೆ. ಅದ್ರದ್ದು ಟೋಟಲಾಗಿ ಅಪ್ರಾಕ್ಸಿಮೇಟ್ ತೊಗೊಂಡ್ರೆ ನಮಗೆ 12 ಪಿಲ್ಲರು ಕಾಸ್ಟು ಬಂದು ಇನ್ನೊಂದು 10,000 ರೂಪಾಯಿ ಜಾಸ್ತಿ ಮಾಡಿದ್ರು 77,000 78,000 12 ಪಿಲ್ಲರ್ಗೆ ಕಾಸ್ಟ್ ಆಗುತ್ತೆ. ನೋಡಿ, ಅದೇ ಅಂದಾಜಲ್ಲಿ ನಾವು 6 ರಿಂದ 8 ಪಿಲ್ಲರ್ಗೆ 45,000 ರೂಪಾಯಿ ಅಮೌಂಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದು ನಮ್ಮ ಫಸ್ಟ್ ಫ್ಲೋರ್ದು ಪಿಲ್ಲರ್ದು ಕಾಸ್ಟ್ ಆಗಿರೋದು. ಅದೇ ನಾವು ಗ್ರೌಂಡ್ ಫ್ಲೋರು pillar cost ತೊಗೊಂಡ್ರೆ 6 ಅಡಿ ಫೂಟಿಗೆ ತೊಗೋತೀವಲ್ವ, ಅದ್ರದ್ದು ಸ್ವಲ್ಪ ಕಬ್ಬಣ ಮತ್ತು sand ಕಾಂಕ್ರೀಟು ಎಲ್ಲ ಸೇರಿ cement ಎಲ್ಲ ಸೇರಿ ಕಾಂಕ್ರೀಟ್ ಎಲ್ಲ ಹಾಕ್ತೀವಲ್ಲ, ಅದ್ರದ್ದೆಲ್ಲ ಸೇರಿ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಏನಿಲ್ಲ ಅಂತ ಅಂದ್ರೂ ನಾವು ಗ್ರೌಂಡ್ ಫ್ಲೋರ್ ಪಿಲ್ಲರ್ ಕಾಸ್ಟು ಮತ್ತು ಫಸ್ಟ್ ಫ್ಲೋರ್ ಪಿಲ್ಲರ್ ಕಾಸ್ಟ್ದು ಎರಡು ತುಂಬ ವೇರಿ ಬರುತ್ತೆ ಅಂತಲೇ ನಾನು ಹೇಳ್ತೀನಿ. ನೋಡಿ, ಹಾಗಾದರೆ ನಾವು ಫೂಟಿಂಗಿಂದ ತೊಗೊಂಡ್ರೆ ಗ್ರೌಂಡ್ ಫ್ಲೋರಲ್ಲಿ ನಮಗೆ ಇನ್ನೂ 10,000 ಆ್ಯಡ್ ಮಾಡಿಕೊಂಡ್ರೆ ನಮಗೆ ಟೋಟಲಾಗಿ 77 ಪ್ಲಸ್ 120,000 ತೊಗೋಬೋದು. ಅದಕ್ಕೆ 77 ಪ್ಲಸ್ 20 ಅಂದರೆ ಒಟ್ಟಾಗಿ 97,000 ಅಮೌಂಟ್ ಆಗುತ್ತೆ. ರೌಂಡ್ ಫಿಗರ್ ಮಾಡಿಕೊಂಡ್ರೆ 1 ಲಕ್ಷ 12 ಪಿಲ್ಲರ್ಗೆ ಪೂರ್ತಿ ಫೂಟಿಂಗಿಂದ ನಾವು RCCವರೆಗೆ ಹಾಕೊಳ್ಳೋದ್ರಲ್ಲಿ ನಮಗೆ ಚಾರ್ಜ್ ಬೀಳುತ್ತೆ. ಅದೇ ಥರ ಫಸ್ಟ್ ಫ್ಲೋರ್ಗೆ ಫೂಟಿಂಗ್ ಏನೂ ಹಾಕೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಆಗೋಂತಹ ಖರ್ಚು ವೇರಿ ಆಗುತ್ತೆ.
ನೋಡಿ, 30x40 ಸೈಟ್ಗೆ 12 ಪಿಲ್ಲರ್ ಕೆಲವ್ರಿಗೆ ಬರ್ತವೆ, ಇನ್ನು ಕೆಲವ್ರಿಗೆ 15 ಪಿಲ್ಲರ್ ಬರ್ತವೆ. ಇನ್ನು 20-30 ಸೈಟ್ಗೆಲ್ಲ 6 ರಿಂದ 8 ಪಿಲ್ಲರ್ ಹಾಕಿಸ್ಕೊಳ್ಳೋರು ಹಾಕಿಸ್ಕೋತಾರೆ. ಹಾಗಾಗಿ ಈಗ 20-30 ಸೈಟ್ ಅವ್ರಿಗೆಲ್ಲ ಅಂದಾಜಲ್ಲಿ 8 ಪಿಲ್ಲರ್ಗೆ ಆಗುವಂಥ ಚಾರ್ಜಸ್ಸು ಇಷ್ಟಾಗುತ್ತೆ. ನನಗೊಬ್ಬರು ಫ್ರೆಂಡು ಕಮೆಂಟ್ ಹಾಕಿದರು, ಮೇಡಮ್ ನಾವು ಪಿಲ್ಲರೇ ಹಾಕದೆ 3 ಫ್ಲೋರ್ ಕಟ್ಟಿದ್ದೀವಿ, ನಮ್ಮನೆ ಏನೂ ಆಗಿಲ್ಲ ಅಂತ. ಅದು ನಿಮ್ಮ ಧೈರ್ಯ ಸರ್, ನೀವು ಪಿಲ್ಲರ್ ಹಾಕದೆ ಕಟ್ಟೋದು ಬಿಡೋದು ಅದು ನಿಮ್ಗೆ ಸೇರಿಕೊಂಡಿದ್ದು. ಇವಾಗೆಲ್ಲ ಪಿಲ್ಲರ್ ಹಾಕ್ತಿದ್ದಾರಲ್ವ, ಹಾಗಾಗಿ ಪಿಲ್ಲರಿಗೆ ಇದ್ದರೆ ನಾವು ನೆಕ್ಸ್ಟು ಫ್ಲೋರು ರೈಸ್ ಮಾಡ್ಕೊತಾ ಹೋಗ್ಬೋದು ಅಂತ ಹೇಳಿ ನಾವು ಪಿಲ್ಲರ್ ಹಾಕ್ಸಿದ್ದೀವಿ. ನನ್ನ ಅಭಿಪ್ರಾಯ ಏನಪ್ಪ ಅಂತ ಅಂದರೆ, ಪಿಲ್ಲರ್ ಹಾಕ್ಸೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ಹಳ್ಳಿಗಳ ಸೈಡಲ್ಲೆಲ್ಲ ಒಂದೇ ಫ್ಲೋರ್ ಕಟ್ಕೋತಾರೆ, ಹಾಗಾಗಿ ಪಿಲ್ಲರ್ ಏನೂ ಅವಶ್ಯಕತೆ ಇಲ್ಲ ಅಂತಾರೆ. ಇವಾಗ ಹಳ್ಳಿಗಳ ಸೈಡಲ್ಲೂ ನೋಡಿ ಫ್ರೆಂಡ್ಸ್, ಯಾರೂ ಪಿಲ್ಲರ್ ಹಾಕದೆ ಕನ್ಸ್ಟ್ರಕ್ಷನ್ ಮಾಡೇ ಇಲ್ಲ. ನೋಡಿ, ನಾನು ಮುಂಚೆ 12 ಪಿಲ್ಲರ್ ಕಾಸ್ಟು 7.5 ಅಡಿಗೆ ಇಷ್ಟಾಗಿತ್ತು. ಇವಾಗ ಇದರಿಂದ ಮೇಲಕ್ಕೆ ಲಿಂಟ್ಲು ಲೆವೆಲಿಂದ ಮೇಲಕ್ಕೆತ್ತು ಸ್ವಲ್ಪ cement ಡಸ್ಟು ಅದೆಲ್ಲ ನಮ್ಮ ಖರ್ಚೇ ಇನ್ಕ್ಲೂಡ್ ಆಗುತ್ತಲ್ವ, ಹಾಗಾಗಿ ಅದನ್ನು ಇನ್ಕ್ಲೂಡ್ ಮಾಡಿ ನಮ್ಗೆ 12 ಪಿಲ್ಲರ್ದು ಖರ್ಚು 1 ಲಕ್ಷ ಆಗುತ್ತೆ ಅಂತ ಹೇಳಿರೋದು. ಈ ವಿಚಾರದ ಬಗ್ಗೆ ನಿಮಗೆ ಏನಾದರೂ, ಇದು ನೈಟ್ ಟೈಮಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗಿದ್ರಲ್ವ, ಆವಾಗ ತಕ್ಷಣವೇ ನಾನು ವೀಡಿಯೋ ಮಾಡಿ ಶೇರ್ ಮಾಡಬೇಕು ಅಂತೇಳಿ ಶೇರ್ ಮಾಡಿರೋದು ಫ್ರೆಂಡ್ಸ್. ಈ pillar cost ಬಗ್ಗೆ ನಿಮಗೇನಾದರೂ ಅನುಮಾನ ಇತ್ತು ಅಂದರೆ, ಇನ್ನೇನಾದರೂ ಹೆಚ್ಚಿನ ವಿವರಗಳು ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಅದ್ರ ಬಗ್ಗೆ ಎಷ್ಟು ಗೊತ್ತು ಅಷ್ಟನ್ನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಫೈನಲಿಯಾಗಿ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ, ಹಾಗೂ ಯೂಸ್ಫುಲ್ಲು ಇನ್ಫಾರ್ಮೇಷನ್ ಇದು ನಿಮಗೆಲ್ಲ ಅಂತ ತಿಳ್ಕೊತಾ ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ. ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಫ್ರೆಂಡ್ಸ್.